ಹಾಯ್, ಹಲೋ, ನಮಸ್ಕಾರ. Welcome to our Ashu cooking channel. ನಾನು ನಿಮ್ಮ ಅಶು ವೆಂಕಟೇಶ್. uddinvadeನ ಮನೇಲಿ ಯಾರು ಬೇಕಾದರೂ ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಆದರೆ ಪ್ರತಿಯೊಬ್ಬರಿಗೂ ಒಂದು ಕಂಪ್ಲೇಂಟ್ ಅಂದರೆ ಪರ್ಫೆಕ್ಟ್ ಶೇಪ್ ಬರಲ್ಲ ಅಂತ ಹೇಳಿ. ಹಾಗಾದರೆ ಸುಲಭವಾಗಿ ಅದನ್ನು ಪರ್ಫೆಕ್ಟ್ ಶೇಪಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ರೆಸಿಪಿನ ಶುರು ಮಾಡೋಣವಾ? ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ಗೆ 250 ಗ್ರಾಮಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. 1/4 kg ಆಗುವಷ್ಟು. ಎರಡು ಸರಿ ನಾನು 125 125 ಗ್ರಾಮಷ್ಟನ್ನ ತೊಗೊಂಡಿದ್ದೀನಿ. ಇದನ್ನು ಎರಡು ಸರಿ ನೀಟಾಗಿ ತೊಳೆದು ಇದಕ್ಕೆ ಸುಮಾರು 3 ಗ್ಲಾಸಷ್ಟು ನೀರನ್ನ ಹಾಕಿ 4 ಗಂಟೆಗಳ ಕಾಲ ಚೆನ್ನಾಗಿ ನೆನೆಯೋದಕ್ಕೆ ಇಡಬೇಕಾಗುತ್ತೆ. ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿ ಸುಮಾರು 4 ಗಂಟೆಗಳ ಕಾಲ ನೆನೆಯೋದಕ್ಕೆ ಇಟ್ಟರೆ ಸಾಕಾಗುತ್ತೆ. 4 ಗಂಟೆ ನಂತರ ಉದ್ದಿನಬೇಳೆ ಇವಾಗ ಪರ್ಫೆಕ್ಟಾಗಿ ನೆಂದಿದೆ, ಚೆನ್ನಾಗಿ ನೆಂದಿದೆ ಕೂಡ. ಇದ್ರ ನೀರೆಲ್ಲ ಬಸ್ತು ಹೊರಗಾಕಿ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕಾಗತ್ತೆ. ಇದರಲ್ಲಿ ಸ್ವಲ್ಪ ಕೂಡ ನೀರಿನಂಶ ಇರಬಾರ್ದು. ಆ ರೀತಿ ನೀಟಾಗಿ ನೀರನ್ನ ಬಸ್ತು ಹಾಕಿ ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಇದನ್ನು ಚೆನ್ನಾಗಿ ರುಬ್ಕೊಬೇಕಾಗತ್ತೆ. ಒಂದು 8 ನಿಮಿಷಗಳ ಕಾಲ ನೀರನ್ನ ಸೇರಿಸಬಾರ್ದು. ಅಕಸ್ಮಾತ್ ರುಬ್ಬೋದಕ್ಕೆ ಕಷ್ಟ ಆದಾಗ 1ರಿಂದ 2 ಚಮಚದಷ್ಟು ಮಾತ್ರ ಸೇರಿಸಬೇಕು, ಜಾಸ್ತಿ ನೀರನ್ನ ಸೇರಿಸಬಾರ್ದು. ನಂತರ ಈ ರೀತಿ ಪೇಸ್ಟಾಗಿ ತುಂಬ ನುಣ್ಣಗೆ ರುಬ್ಬಿದ ನಂತರ ಇದನ್ನು ಒಂದು ಅಗಲವಾದ ಪಾತ್ರೆಗೆ ಹಾಕೋಬೇಕಾಗತ್ತೆ. ಹಾಕೊಂಡ ನಂತರ ಇದನ್ನು ಒಂದೇ ಡೈರೆಕ್ಷನಲ್ಲಿ ಸುಮಾರು 5 ನಿಮಿಷಗಳ ಕಾಲ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಒಂದೇ ಡೈರೆಕ್ಷನಲ್ಲಿ ಸುಮಾರು ಒಂದು 5 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಷ್ಟು ನಮಗೆ uddinvade ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಮೊದಲೇ ಹೆಚ್ಚಿಟ್ಕೊಂಡಿರೋಂತಹ 1 ಕಪ್ಪಷ್ಟು ತೆಂಗಿನಕಾಯಿ ಚೂರುಗಳನ್ನ ಹಾಕ್ಕೊಂಡಿದ್ದೀನಿ, ಪೀಸಸ್ಗಳನ್ನ. 2 ಹಸಿಮೆಣಸಿನ್ಕಾಯಿ, ಖಾರಕ್ಕನುಗುಣವಾಗಿ ನಿಮಗೆ ಬೇಕಾದರೆ ಜಾಸ್ತಿ ಹಾಕೊಬೋದು. 2 ಇಂಚಷ್ಟು ಶುಂಠಿನ ತುಂಬ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು, 1 ಚಮಚದಷ್ಟು ಕಾಳುಮೆಣಸಿನ ಪುಡಿ ಕ್ರಷ್ ಮಾಡಿ ಇಟ್ಕೊಂಡಿರೋವಂಥದ್ದು ಮತ್ತು 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗನುಗುಣವಾಗಿ ಉಪ್ಪು, ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾನ ಹಾಕಿ ಒಂದ್ಸರಿ ನೀಟಾಗಿ 1 ನಿಮಿಷ ನಿಧಾನಕ್ಕೆ ನಾವು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಓವರ್ ಮಿಕ್ಸ್ ಮಾಡಬಾರ್ದು, ಅಂದರೆ ತುಂಬ ಜಾಸ್ತಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಇದನ್ನು ಒಂದು 10 ನಿಮಿಷಗಳ ಕಾಲ ನಾವು ಬಿಡಬೇಕಾಗುತ್ತೆ. ನಾನಿವತ್ತು ನಿಮ್ಮ ಜೊತೆ 3 ರೀತಿಲಿ uddinvadeನ ಸಿಂಪಲ್ಲಾಗಿ ಈಸಿಯಾಗಿ ಯಾವ ರೀತಿ ತಟ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲು ನಾವು ಒಂದು ಕಪ್ಪಲ್ಲಿ ನೀರನ್ನ ಇಟ್ಕೊಬೇಕು. ಒಂದು ಬಾಳೆದೆಲೆ ತೊಗೊಂಡು ಅದನ್ನು ಕೂಡ ನೀರಲ್ಲಿ ನೀಟಾಗಿ ತೊಳೆದಿಟ್ಕೊಬೇಕು ಮತ್ತು ಕೈ ಕೂಡ ನೀರು ಮಾಡ್ಕೊಬೇಕು. ನಂತರ ಒಂದು ನಿಂಬೆಹಣ್ಣಿನ ಸೈಜಿನಷ್ಟು ಉದ್ದಿನ ಬೇಳೆ ಹಿಟ್ಟನ್ನ ತೊಗೊಂಡು ಈ ರೀತಿ ನಾವು ಇಟ್ಕೊಬೇಕು ಬಾಳೆದೆಲೆ ಮೇಲೆ. ನಂತರ ಮತ್ತೆ ಕೈ ನೀರನ್ನ ಅದ್ಕೊಂಡು ಈ ರೀತಿ ಶೇಪ್ ಮಾಡಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಬೇಕಾಗುತ್ತೆ. ಇದು ಮೊದಲನೇ ವಿಧಾನ.
ಎರಡನೇ ವಿಧಾನದಲ್ಲೂ ಕೂಡ ಅದೇ ಸೈಜ್ಗೆ ಹಿಟ್ಟನ್ನ ತೊಗೊಂಡು ಕೈಯೆಲ್ಲ ನೀರು ಮಾಡ್ಕೊಂಡಿರಬೇಕು. ಈ ರೀತಿ ಎರಡು ಕೈಯಲ್ಲೂ ಕೂಡ ರೌಂಡ್ ಬರೋ ರೀತಿ ಮಾಡಿ ನಂತರ ನಾವು ಹೆಬ್ಬೆರಳಲ್ಲಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿದ್ರೆ ಇದೇ ರೀತಿ ನಾವು ಕೈಯಿಂದನೇ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬೋದು. ಇದು ಎರಡನೇ ವಿಧಾನ ಆಗುತ್ತೆ. ಮೂರನೇ ವಿಧಾನದಲ್ಲಿ ನೀವು ಒಂದು ಅನ್ನದ ಕೈ ಆಗಿರ್ಬೋದು ಅಥವಾ ಒಂದು ಸೌಟನ್ನ ತೊಗೊಂಡು ಅದನ್ನು ಕೂಡ ನೀರಲ್ಲಿ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಮೊದಲು ಅದ್ರ ಮೇಲೆಲ್ಲ ನೀರು ಸವರಿದ ನಂತರ ಮೊದಲು ತೊಗೊಂಡ್ವಲ್ಲ ಅದೇ ಸೈಜಲ್ಲಿ ನಾವು ಮತ್ತೆ ಹಿಟ್ಟನ್ನ ತೊಗೊಬೇಕು. ನಂತರ ಈ ಹಿಟ್ಟನ್ನ ಸೌಟ್ ಮೇಲಿಟ್ಟು ಕೈನ ನೀರು ಮಾಡಿಕೊಂಡು ಮತ್ತೆ ಇದನ್ನು ಕೂಡ ರೌಂಡ್ ಶೇಪ್ ಮಾಡಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿದ್ರೆ ಇದನ್ನು ಕೂಡ ನಾವು ಡೈರೆಕ್ಟಾಗಿ ಇದೇ ರೀತಿ ಎಣ್ಣೆಗೆ ಬಿಡ್ಬೋದು. ಇದು ಮೂರನೇ ವಿಧಾನ. ಇವಾಗ ನಾವು ಸ್ಟವ್ ಮೇಲೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀವಿ. ಆ ಎಣ್ಣೆ ಕಾದಿದೆಯಾ ಅಂತ ಒಂದ್ಸರಿ ನೋಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕಾಯಿಸ್ಕೊಬೇಕಾಗುತ್ತೆ. ಇವಾಗ ಎಣ್ಣೆ ಪರ್ಫೆಕ್ಟಾಗಿ ಕಾದಿದೆ. ಇವಾಗ ಮೊದಲು ನಾವು ಬಾಳೆದೆಲೆಯಲ್ಲಿ ಮಾಡಿದಂತಹ uddinvadeನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ನಂತರ ನಾವು ಮೊದಲೇ ಸೌಟ್ ಮೇಲೆ ತೊಟ್ಟಿಟ್ಟಂತಹ uddinvadeನ ಈ ರೀತಿ ಹಾಕಿ ಒಂದ್ಸರಿ ನೀಟಾಗಿ ಶೇಕ್ ಮಾಡಿದ್ರೆ ಅದೇ ಬಿಟ್ಕೊಳ್ಳುತ್ತೆ. ನಂತರ ಇವಾಗ ನಾನು ಕೈಯಿಂದನೇ ಮಾಡಿ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ಮೂರು ವಿಧಾನಗಳಲ್ಲೂ ಕೂಡ ನೀವು ಪರ್ಫೆಕ್ಟಾಗಿ ಹಾಕ್ಬೋದು. ನಂತರ ಇಲ್ಲಿ ಎಷ್ಟು ಜಾಗ ಇದೆ ಅಷ್ಟು ಹಾಕಬೇಕು. ಆದರೆ ಇನ್ನೂ ಒಂದು ಅಥವಾ ಎರಡು vada ಹಾಕೋದಕ್ಕೆ ಜಾಗ ಇರೋಷ್ಟು ನಾವು ಬಿಟ್ಕೊಬೇಕಾಗತ್ತೆ. ಯಾಕೆ ಅಂದರೆ ಇದನ್ನು ಮಡಚಿ ಹಾಕಿ ಬೇಯಿಸಬೇಕಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ನಾವು ಮೀಡಿಯಮ್ ಫ್ಲೇಮಲ್ಲೇ ಎರಡೂ ಸೈಡು ಕೂಡ ಒಂದು 5-5 ನಿಮಿಷಗಳ ಕಾಲ, ಅಂದರೆ ನಮಗೆ ಕಂದು ಬಣ್ಣ ಬರೋ ತನಕ ನಾವು ಇದನ್ನು ಬೇಯಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಬೇಕು. ಇವಾಗ ನಮಗೆ ಪರ್ಫೆಕ್ಟಾಗಿ ಇದು ಕಂದು ಬಣ್ಣ ಬಂದಿದೆ, ಗೋಲ್ಡನ್ ಬ್ರೌನ್ ಕಲರ್ ಕಾಣಿಸ್ತಿದೆ ಆಲ್ರೆಡಿ. ಹಾಗಾಗಿ ಇವಾಗ ನಮಗೆ uddinvade ಇಲ್ಲಿ ರೆಡಿಯಾಗಿದೆ. ಇದನ್ನು ಇವಾಗ ತೆಗಿಬೋದು. ಇದು ಪರ್ಫೆಕ್ಟಾಗಿ ಬೆಂದಿದೆ ಕೂಡ. ಇದೇ ರೀತಿ ನಾವು ಮಿಕ್ಕಿರೋಂಥ ಹಿಟ್ಟನ್ನು ಕೂಡ ಕೈಯಿಂದ ಆಗಿರ್ಬೋದು ಅಥವಾ ಬಾಳೆದೆಲೆ ಮೇಲಾಗಿರ್ಬೋದು ಅಥವಾ ಅನ್ನದ ಕೈ ಅಥವಾ ಸೌಟ್ ಮೇಲಿಂದನೂ ಕೂಡ ಈ ರೀತಿ ಚಿಕ್ಕ ಚಿಕ್ಕದಾಗಿರ್ಬೋದು ಅಥವಾ ನಿಮಗೆ ಯಾವ ಸೈಜ್ ಬೇಕು, ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೀವು ಮಾಡಿ ಹಾಕಿ. ಇದೇ ಸೇಮ್ ಪ್ರೊಸೀಜರಲ್ಲೇ ನೀವು ರಿಪೀಟ್ ಮಾಡಿದ್ರೆ ಸೊ ನಿಮಗೆ ಪರ್ಫೆಕ್ಟ್ ಆದಂತಹ uddinvade ರೆಡಿ ಆಗುತ್ತೆ. ಇವಾಗ ಎರಡನೇ ಸರಿ ಹಾಕಿರೋ uddinvadeನೂ ಕೂಡ ನಾನು ಈ ರೀತಿ ಇನ್ನೊಂದು ಸೈಡ್ಗೆ ನಾವು ತಿರುವು ಹಾಕಿ ಸುಮಾರು 5-5 ನಿಮಿಷಗಳ ಕಾಲ ಗೋಲ್ಡನ್ ಬ್ರೌನ್ ಬರೋ ತನಕ ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಪರ್ಫೆಕ್ಟ್ ಆದಂತಹ uddinvade ರೆಡಿ ಆಗುತ್ತೆ. ಸಾಮಾನ್ಯವಾಗಿ ನಾವು ಹೋಟ್ಲಲ್ಲಿ ಒಂದು uddinvadeಗೆ 10 ರೂಪಾಯಿ ಕೊಡ್ತೀವಿ. ಆದರೆ ಇಲ್ಲಿ 30ರಿಂದ 40 ರೂಪಾಯಿ ಉದ್ದಿನ ಬೇಳೆನ ನೆನೆ ಹಾಕಿ ಮಾಡಿದ್ರೆ 30ರಿಂದ 40 uddinvadeನೇ ಆಗುತ್ತೆ. ಸೊ ಮನೆಯವರೆಲ್ಲ ತುಂಬಾ ಖುಷಿಪಟ್ಟು ಇಷ್ಟಪಟ್ಟು ತಿನ್ಬೋದು. uddinvadeಗೆ ತೆಂಗಿನಕಾಯಿ ಚಟ್ನಿ ಅಥವಾ ಹಸಿಮೆಣಸಿನ್ಕಾಯಿ ಖಾರ ತುಂಬಾ ಚೆನ್ನಾಗಿರುತ್ತೆ. ತುಂಬ ಒಳ್ಳೆ ಕಾಂಬಿನೇಷನ್ ಕೂಡ ಹೌದು. ನಾವು ಬೆಳಗಿನ ಉಪಹಾರಕ್ಕೆ ಇಡ್ಲಿ ಮಾಡಿದಾಗ ಇಡ್ಲಿ ಜೊತೆ ಈ ರೀತಿ uddinvadeಗಳನ್ನ ಮಾಡಿ ತೆಂಗಿನಕಾಯಿ ಚಟ್ನಿ ಜೊತೆ ಬಡಿಸಿದ್ರೆ ಅವರು ತುಂಬಾ ಮನಸ್ಫೂರ್ತಿಯಾಗಿ ತಿಂತಾರೆ. ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ.